ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಅನಾವರಣ ಮಾಡಿರ್ತಕ್ಕಂಥ ಪುತ್ಥಳಿಯನ್ನು ಏನು ತೆರವುಗೊಳಿಸಿದ್ದಾರೆ ಚಿಂತಾಮಣಿ ನಗರದಲ್ಲಿ, ಆ ಒಂದು ವಿಷಯದ ಬಗ್ಗೆ ಮಾತಾಡಕ್ಕೆ ನಾವೀಗ ಸೇರಿದ್ದೀವಿ. ಏನು ಚಿಂತಾಮಣಿ ತಾಲೂಕಿನಲ್ಲಿ ದಿನಾಂಕ 7/8/2022ರಂದು ಚಿಂತಾಮಣಿಯ ಅನಿತಾ ಚಾರಿಟಬಲ್ ಟ್ರಸ್ಟ್ ಮತ್ತು ಲಿಯೋ ಕ್ಲಬ್ ಮಾರ್ಗ ಶಾಲೆಯನ್ನು ಮತ್ತು ಆ ಒಂದು ಇದರಲ್ಲಿ ದತ್ತು ತಗೊಂಡಿರ್ತಾರೆ. ಶಾಲೆನ ದತ್ತು ತಗೊಂಡಿರುವಾಗ ಆ ಒಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಏನಿದ್ದಾರೆ ಮತ್ತು SDMC ಅಧ್ಯಕ್ಷರೇನಿದ್ದಾರೆ, ಅವರ ಜೊತೆಗೂಡಿ ಒಪ್ಪಂದ ಮಾಡ್ಕೊಂಡಿರ್ತಾರೆ. ಏನಂತ, ಆ ಒಂದು ನಕಾಶೆಯಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಅಫಿಡವಿಟ್ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಸ್ಥಾಪನೆ ಮಾಡಬಹುದು ಅಂತೇಳಿ ಆ ಒಂದು ಪಾಯಿಂಟ್ ಸೇರಿಸಿರ್ತಾರೆ. ಆ ಪಾಯಿಂಟ್ ಸೇರಿಸಿರ್ತಕ್ಕಂಥ ಸಂದರ್ಭದಲ್ಲಿ ಅದರ ಪ್ರಕಾರ ಕಲ್ಲು ಕಟ್ಟಡ ಕಟ್ಟಿ ಒಂದು ಪುತ್ಥಳಿಯನ್ನು ಕಟ್ಟೋದಕ್ಕೆ ಕಟ್ಟಿರ್ತಾರೆ. ಕಟ್ಟಿದ ಮೇಲೆ ಅದನ್ನ ಆ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಏನು ಉಸ್ತುವಾರಿ ಮಂತ್ರಿಗಳಾಗಿದ್ದಂಥ ಸುಧಾಕರ್ ರೆಡ್ಡಿ ಅವರೇನಿದ್ದಾರೆ, ಆ ಜಾಗವನ್ನ ಅವರ ಆ ತಾತ ಕಾಲ, ಅವರ ಅಪ್ಪನ ಕಾಲದಿಂದಲೂ ಅದನ್ನ ಆಕ್ರಮಣ ಮಾಡ್ಕೊಂಡಿರ್ತಾರೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಆ ಒಂದು ಕಟ್ಟಿರ್ತಕ್ಕಂಥ ಪುತ್ಥಳಿಯನ್ನ ಕೊಳಕು ಬಟ್ಟೆಯಲ್ಲಿ ಸುತ್ತಿಟ್ಟಿರ್ತಾರೆ. ಪ್ರಪಂಚಕ್ಕೆ ಬೆಳಕು ತರದೇನೆ ಅದನ್ನ ಇನಾಗ್ರೇಷನ್ ಮಾಡದೇನೆ ಕೊಳಕು ಬಟ್ಟೆಯಲ್ಲಿ ಸುತ್ತಿರ್ತಾರೆ. ಇದನ್ನ ಖಂಡಿಸಿ ನಮ್ಮ ದಲಿತ ಸಂಘಟನೆಗಳೇನಿದೆ ಚಿಂತಾಮಣಿ ತಾಲೂಕಿನಲ್ಲಿ ಪ್ರತಿಭಟನೆ ಮಾಡಿರ್ತಾರೆ. ಸರ್ಕಾರದ ಗಮನಕ್ಕೂ ತಂದಿರ್ತಾರೆ. ಆದ್ರೂ ಗಮನ ಇರ್ತದೆ, ಯಾಕಂದ್ರೆ ಅವರು ಉಸ್ತುವಾರಿ ಮಿನಿಸ್ಟರು, ಅವರ ಒಂದು ಪ್ರಭಾವದಿಂದ ಅದನ್ನ ಮುಚ್ಚಾಕಿರ್ತಾರೆ. ಹಿಂಗಾಗಿ ಏನಾಗಿರ್ತದೆ, ದಲಿತ ಸಂಘಟನೆ ಯಾವಾಗ ಇದನ್ನ ಕೈಗೆತ್ಕೊಂಡು, ಆ ಕೈಗೆತ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ರಾತ್ರೋರಾತ್ರಿ ಅಲ್ಲಿರ್ತಕ್ಕಂಥ ಪುತ್ಥಳಿಯನ್ನ ತೆರವುಗೊಳಿಸ್ತಾರೆ. ಎಲ್ಲಾ ಕಡೆ ನಾಲ್ಕು ಕಡೆ ದಿಕ್ಕುಗಳಲ್ಲಿ ಟ್ರಾಫಿಕ್ ಬಂದ್ ಮಾಡಿ ರಾತ್ರೋರಾತ್ರಿ ತೆಗೆಸ್ತಾರೆ. ಆ ತೆಗೆಸಿರ್ತಕ್ಕಂಥ ಸಂಬಂಧವನ್ನು ಬೆಳಿಗ್ಗೆ ನಮ್ಮ ಎಲ್ಲಾ ಸಂಘಟನಾಕಾರರು ಸೇರಿ ಚಿಂತಾಮಣಿಯಲ್ಲಿ ಸಭೆ ಸೇರಿ ಅದರ ಬಗ್ಗೆ ಪ್ರತಿಭಟನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಕರೆ ಕೊಡ್ತಾರೆ, ಬಂದ್ ಕರೆ ಕೊಡ್ತಾರೆ. ಆ ಬಂದ್ನಲ್ಲಿ ಯಥೇಚ್ಛವಾಗಿ ವಿನಾಕಾರಣವಾಗಿ ಸರ್ಕಾರದ ಒಂದು ದುರ್ಬಳಕೆ ಮಾಡಿಕೊಂಡು ಸಚಿವರಾಗಿರ್ತಕ್ಕಂಥವ್ರು ಅಧಿಕಾರಿಗಳ ಗುಂಪುಟಿಯಲ್ಲಿ ಇಟ್ಕೊಂಡು ಆ ಒಂದು ನಡೆದಿರ್ತಕ್ಕಂಥ ಸಂಘಟನೆಯನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಆ ಒಂದು ಪ್ರತಿಭಟನಾಕಾರರನ್ನ ಬಂಧಿಸ್ತಾರೆ.
ಏನು ರಾಜಕೀಯ ನಾಯಕನ ಬೂಟು ನೆಕ್ಕುವಂತ ಅಧಿಕಾರಿಗಳೇನಿದ್ದಾರೆ, ಪೊಲೀಸ್ ಇಲಾಖೆ ಆಗ್ಬೋದು, ಎಲ್ಲ ಸರ್ವೆ ಇಲಾಖೆ ಯಾವುದೇ ಆಗಲಿ, ಅಲ್ಲಿರ್ತಕ್ಕಂಥ DC ಅವರು ಆ ಮಿನಿಸ್ಟರ್ ಮಾತನ್ನು ಕೇಳಿಕೊಂಡು ಏನು ಒಂದು ಅಲ್ಲಿರ್ತಕ್ಕಂಥ ಪ್ರತಿಭಟನಾಕಾರನನ್ನ ವಿನಾಕಾರಣವಾಗಿ ಬಂಧಿಸಿ ಮತ್ತೆ ಬಿಟ್ಕೊಡ್ತಾರೆ. ಇದು ಸಮಂಜಸವಲ್ಲ. ಯಥಾ ಪ್ರಕಾರ ಅದೇನಿದೆ ಆ ಒಂದು ಶಾಲೆಯ ಆವರಣವನ್ನು ಆ ಕೃಷ್ಣಾರೆಡ್ಡಿ ಅವರು ಆಗಿರ್ಬೋದು, ಸುಧಾಕರ್ ರೆಡ್ಡಿ ಆಗಿರ್ಬೋದು, ಯಾರೋ ಅವ್ರ ತಾತ ಏನಪ್ಪ ಅವರ ಚೌಡರೆಡ್ಡಿ ಅವರು, ಸುಧಾಕರ್ ರೆಡ್ಡಿ ಅವರ ಅಪ್ಪ ಚೌಡರೆಡ್ಡಿ ಅವರ ಹೆಸರಿಗೆ ಏನಾಗಿದೆ ಅದರ ಖಾತೆಯನ್ನು ರದ್ದುಪಡಿಸಬೇಕು. ಆ ಶಾಲೆಯನ್ನ ಆ ಒಂದು ಏನು ಮಾರ್ಗ ಅವರು ತಂದ್ಕೊಂಡಿದ್ದಾರೆ, ದತ್ತು ತಗೊಂತಾರೆ, ಅವರಿಗೆ ಬಿಟ್ಕೊಡ್ಬೇಕು. ಆ ಒಂದು ವ್ಯವಸ್ಥಿತವಾಗಿ ನಡಿಬೇಕು. ಆ ವಿನಾಕಾರಣವಾಗಿ ತೆರೆದಿರ್ತಕ್ಕಂಥ ಪುತ್ಥಳಿಯನ್ನ ಅನಾವರಣ ಅಲ್ಲೇ ಮಾಡಬೇಕು.